ನಾನು ಗೆಲ್ಲಬಲ್ಲೆ, ನಾನು ಬದುಕಬಲ್ಲೆ, ನಾನು ಹೋರಾಟ ಮಾಡಬಲ್ಲೆ, ಸೋತಾಗ ಮರಳಿ ಪ್ರಯತ್ನ ಮಾಡುವೆ ಅನ್ನುವಂಥದ್ದನ್ನು ಮಕ್ಕಳಲ್ಲಿ ನಾವು ತುಂಬಬೇಕು. ಇವತ್ತು ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ನಲ್ಲಿ ಓದ್ತಾ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳು ಸೈನಿಕ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ನನ್ನ ವಿದ್ಯಾರ್ಥಿಗಳು Navodaya ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಸಂತೋಷವೆನಿಸ್ತದೆ. ಯಾಕಂದರೆ ಮುಂದಿನ ದಿನಮಾನದಲ್ಲಿ ಅವರು ರ್ಯಾಂಕ್ ಹೋಲ್ಡರ್ಸೇ, ಅವರು ನಮ್ಮ ನಾಡಿಗೆ ನಮ್ಮ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ನಂಬಿಕೆ ಕೂಡ ನನ್ನಲ್ಲಿದೆ. ನಮ್ಮ ವಿದ್ಯಾರ್ಥಿಗಳು ಯಾವ ಶಾಲೆಯಲ್ಲಿ ಇದ್ರೂ ಕೂಡ ಅವರು ರ್ಯಾಂಕ್ ಹೋಲ್ಡರ್ಸ್ನೇ ಇರ್ತಾರಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಈ ಒಂದು ವಿಡಿಯೋ ಮೂಲಕ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ? ಅವರಿಗೆ ಕೇವಲ ಶಿಕ್ಷಣವನ್ನು ಮಾತ್ರ ನೀಡುವುದಿಲ್ಲ, ಅವರಿಗೆ ನಾವು ಸಂಸ್ಕಾರವನ್ನು ನೀಡ್ತೇವೆ. ಕೇವಲ ಶಿಕ್ಷಣದಿಂದ ವಿದ್ಯಾರ್ಥಿ ಸೋಲ್ಬೋದು, ಗೆಲ್ಬೋದು, ಬಟ್ ಯಾವ ವಿದ್ಯಾರ್ಥಿಯಲ್ಲಿ ಸಂಸ್ಕಾರ ಮತ್ತು ಶಿಕ್ಷಣ ಇರ್ತದೆ ಅವರು ಗೆದ್ದೇ ಗೆಲ್ತಾರೆ, ಅವರು ಗೆದ್ದೇ ಗೆಲ್ತಾರೆ, ಅವರು ಗೆಲ್ಲಲಿಕ್ಕೇನೆ ಹುಟ್ಟಿರುವುದು. ಅದಕ್ಕಾಗಿ ತಮ್ಮ ಮಕ್ಕಳಲ್ಲಿಯೂ ಕೂಡ ಫಿನಿಕ್ಸ್ ಪಕ್ಷಿಯಂತೆ ಸೋತಾಗ ಗೆಲ್ಲುವಂತಹ ಹುಮ್ಮಸ್ಸನ್ನು ತುಂಬುವ ಕಾರ್ಯ ನಿಮ್ಮಿಂದ ಆಗಬೇಕು. ಸೋತಾಗ ಅವನಿಗೆ ಮತ್ತಷ್ಟು ಡಿಪ್ರೆಸ್ ಮಾಡಬಾರ್ದು. ಯಾಕಂತಂದ್ರೆ ಅವರು ಅರ್ಲಿ ಸ್ಟಾರ್ಟರ್ಸು ರ್ಯಾಂಕ್ ಹೋಲ್ಡರ್ಸ್ ಆಗಿರ್ತಾರೆ. ಲೇಟಾಗಿ ಸ್ಟಾರ್ಟ್ ಮಾಡಿದವರು ಒಂದು ಸ್ವಲ್ಪ ರ್ಯಾಂಕ್ ಹೋಲ್ಡರ್ಸ್ ನಿಯರೆಸ್ಟ್ ಬಂದ್ಬಿಟ್ಟಿರ್ತಾರೆ. ಅದಕ್ಕಾಗಿ ಅವರು ದಡ್ರಂತ ಅನ್ಕೋಬಾರ್ದು, ಅವರು ಒಳ್ಳೆಯ ವಿದ್ಯಾರ್ಥಿನೇ ಹೌದು. ಅದಕ್ಕಾಗಿ ಎಲ್ಲ ಮಕ್ಕಳಲ್ಲಿ ಪಾಲಕರಲ್ಲಿ ನಾ ಹೇಳೋದಿಷ್ಟೇ, ನೀವು ಯಾರು ದಡ್ರಂತಿಲ್ಲ, ಯಾರು ಶಾಣ್ಯರಂತಿಲ್ಲ, ಯಾರು ಶ್ರೀಮಂತರಂತಿಲ್ಲ, ಯಾರು ಬಡರಂತಿಲ್ಲ. ಅದೆಲ್ಲವೂ ಮನಸ್ಥಿತಿ ಮೇಲೆ ನಿಂತಿರ್ತದೆ. ನಿಮ್ಮ ಮನಸ್ಥಿತಿ ಹೆಂಗಿರ್ತದೆ ಹಾಗೆ ನಿಮ್ಮ ಪರಿಸ್ಥಿತಿ ಇರ್ತದೆ. ಅದಕ್ಕಾಗಿ ಮನಸ್ಥಿತಿಗಳನ್ನು ಯಾವತ್ತೂ ಪಾಸಿಟಿವ್ ಆಗಿರುವ ಹಾಗೆ ನೋಡ್ಕೊಳ್ಳಿ, ನಿಮ್ಮ ಜೀವನ ಪಾಸಿಟಿವ್ ಆಗಿರ್ತದೆ. ಮನಸ್ಥಿತಿಯನ್ನ ನೆಗೆಟಿವ್ ಆಗಿ ಇಟ್ಕೊಂಡ್ರೆ ನಿಮ್ಮ ಜೀವನ ಪೂರ್ತಿ ನೀವು ನೆಗೆಟಿವ್ನಲ್ಲೇ ಸಾಯ್ಬೇಕಾಗ್ತದೆ. ಅದಕ್ಕಾಗಿ ಎಲ್ಲ ಪಾಲಕ ಬಂಧುಗಳಲ್ಲಿ ಹೇಳುವುದಿಷ್ಟೇ, ನಮ್ಮ ಮಕ್ಕಳು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗೆ ಸೆಲೆಕ್ಟ್ ಆಗಬೇಕು, ನಮ್ಮ ಮಕ್ಕಳು ಸೈನಿಕ ಶಾಲೆಗೆ ಆಯ್ಕೆ ಆಗಬೇಕು, ನಮ್ಮ ಮಕ್ಕಳು Navodaya ಶಾಲೆಯಲ್ಲಿ ಓದಬೇಕು, ನನ್ನ ಮಕ್ಕಳು Navodaya ಶಾಲೆಯಲ್ಲಿ ಓದಿ ನಮ್ಮ ದೇಶಕ್ಕೆ ಕೀರ್ತಿ ತರಬೇಕು, ನಮ್ಮ ಮಕ್ಕಳು NMMS examination pass ಆಗಬೇಕು, ನಮ್ಮ ಮಕ್ಕಳು NTSC ಪರೀಕ್ಷೆಯನ್ನು ಪಾಸ್ ಆಗಬೇಕು ಅಂದ್ಕೊಂಡಿದ್ರೆ ಅವರಿಗೆ ಒಂದು ತರಬೇತಿಯ ಅವಶ್ಯಕತೆ ಇದೆ. ಆ ತರಬೇತಿಯನ್ನು ನೀಡಲು ನಮ್ಮ ಏಕಲವ್ಯ ಕೋಚಿಂಗ್ ಕ್ಲಾಸ್ ಸದಾ ಕಾಲ ನಿಮ್ಮ ಜೊತೆಗೆ ಕೈ ಜೋಡಿಸಿ ನಿಮ್ಮ ಮಕ್ಕಳ ಬೆಳವಣಿಗೆಯಲ್ಲಿ ಸಹಕಾರ ಮಾಡುತ್ತದೆ. ಅದೇ ರೀತಿಯಾಗಿ ಇನ್ನೊಂದು ವಿಂಗು ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯಲ್ಲಿ ರಾಜ್ಯ ಸರ್ಕಾರದ ಮತ್ತು ರಾಷ್ಟ್ರ ನಮ್ಮ ಏನಂದ್ರೆ ರಾಜ್ಯ ಸರ್ಕಾರದ ಮತ್ತು ರಾಷ್ಟ್ರ ಸರ್ಕಾರದ, it means central government, state government ತರಬೇತಿಯನ್ನು ಕೂಡ ನಮ್ಮ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ನೀಡಲಾಗುವುದು. ಇದುವರೆಗೆ ಸುಮಾರು 464ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹುದ್ದೆಯನ್ನು ಅಲಂಕರಿಸಿದ್ದಾರೆ ಅಂತ ಹೇಳಲು ನನಗೆ ಬಹಳಷ್ಟು ಸಂತೋಷವೆನಿಸ್ತದ. ಅದಕ್ಕಾಗಿ ಆತ್ಮೀಯ ಪಾಲಕ ಬಂಧುಗಳೇ, ನಾನು ನಿಮ್ಮಲ್ಲಿ ಇವತ್ತು ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಮಗುವನ್ನ ಸೋತಾಗ ಗೆಲ್ಲುವಂತೆ ಅವರನ್ನು ಹುರಿದುಂಬಿಸಬೇಕು, ಅವರಿಗೆ ಒಳ್ಳೆಯ ಶಿಕ್ಷಣವನ್ನ, ಸಂಸ್ಕಾರವನ್ನ ನೀಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you, thank you one and all. Jai Hind, Vande Mataram.